ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇವರಿಬ್ಬರನ್ನ ಎದುರು ಹಾಕ್ಕೊಂಡ್ರೆ ಏನಾಗತ್ತೆ ಅಂತ ನೋಡಬೇಕು ಅಂದರೆ ನೀವು ಮಹಾರಾಷ್ಟ್ರದ ರಾಜಕಾರಣವನ್ನು ನೋಡಬೇಕು. ಮಂಗಳವಾರ ಮಹಾರಾಷ್ಟ್ರದಲ್ಲಿ ಒಂದು ರೋಚಕವಾದಂಥ ತೀರ್ಪು ಬಂತು ರಾಜಕಾರಣದಲ್ಲಿ, ಚುನಾವಣಾ ಆಯೋಗ ಕೊಟ್ಟಂಥ ತೀರ್ಪು. ಏನದು? ಯಾವ ವ್ಯಕ್ತಿ ಕೇವಲ ಮತ್ತು ಕೇವಲ ತನ್ನ ಸ್ವಾರ್ಥ ಲಾಲಸೆಗಾಗಿ ಪಕ್ಷವನ್ನು ಮಾಡಿಕೊಂಡಿದ್ನು ಮತ್ತು ಯಾವ ವ್ಯಕ್ತಿ ರಾಜಕಾರಣವನ್ನು ದಂಧೆ ಅಂತ ಮಾಡಿಕೊಂಡಿದ್ನು, ಆ ಮನುಷ್ಯ ಅಕ್ಷರಶಃ ನೆಲಕ್ಕೆ ಕುಸಿದು ಬೀಳುವಂಥ ತೀರ್ಪನ್ನು ಚುನಾವಣಾ ಆಯೋಗ ಕೊಡ್ತೀವಿ. ಯಾರು ಆ ವ್ಯಕ್ತಿ? ವ್ಯಕ್ತಿ ಹೆಸರು ಶರದ್ ಪವಾರ್. ಇವತ್ತೇನು ಇಂಡಿಯಾ ಅಲಯನ್ಸ್ ಅವರು ಇನ್ನಿಲ್ಲದ ಹಾಗೆ ಶರದ್ ಪವಾರ್ ಹಮಾರೆ ಸಾಥ್ ಹೈ, ಶರದ್ ಪವಾರ್ ಹಮಾರೆ ಸಾಥ್ ಹೈ ಅಂತಾರಲ್ಲ, ಅಂತ ಶರದ್ ಪವಾರ್ನ ಸ್ಥಿತಿ ಎಂಥ ಹೀನಾತಿ ಹೀನ ಆಗಿದೆ ಅಂದರೆ ಮಂಗಳವಾರದ ಘಟನೆಯನ್ನು ನೀವು ನೋಡಬೇಕು. ಈ ಮನುಷ್ಯನ ಬಗ್ಗೆ ಮೊದಲು ಹೇಳ್ಬಿಡ್ತೀನಿ. ಈತ ಕಾಂಗ್ರೆಸ್ನಲ್ಲಿದ್ದವನು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ತನ್ನ ಗುರುವಾದಂಥ ವಸಂತ ದಾದಾ ಪಾಟೀಲ್ ಅವರಿಗೆ ಮೋಸ ಮಾಡಿ ಬೆನ್ನಿಗೆ ಚೂರಿ ಹಾಕಿ ಪಕ್ಷವನ್ನು ಒಡೆದು ಅಧಿಕಾರವನ್ನು ಹಿಡಿದಾತ ಈ ಮನುಷ್ಯ. ಮುಂದೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಇದೇ ಸೋನಿಯಾ ಗಾಂಧಿ ವಿರುದ್ಧ ಹೋರಾಟ ಮಾಡಿ ನ್ಯಾಷನಲ್ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಅಂತ ಎನ್ ಸಿ ಪಿ ಅಂತ ಹೊಸ ಪಕ್ಷ ಮಾಡಿದ. ಕಾರಣ ಕೊಟ್ಟದ್ದೇನು? ಸೋನಿಯಾ ಗಾಂಧಿಯವರು ವಿದೇಶಿ ಮಹಿಳೆ, ಆಕೆಗೆ ಭಾರತದ ರಾಜಕಾರಣದಲ್ಲಿ ಸ್ಥಳ ಇರಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಈತ ಒಡೆದು ಹೊರಗಡೆ ಬಂದದ್ದು. ಆದರೆ ಈಗ ಈಗ ಅದೇ ಸೋನಿಯಾ ಗಾಂಧಿಯವರ ಜೊತೆ ಕೂತ್ಕೊಂಡು ನರೇಂದ್ರ ಮೋದಿ ಅವ್ರನ್ನ ಕೆಳಗೆ ಹೇಗೆ ಇಳಿಸ್ಬೇಕು ಅಂತ ಇವರಿಬ್ಬರು ಲೆಕ್ಕಾಚಾರ ಹಾಕೋದು, ಕುತಂತ್ರ ಮಾಡುವುದು. ನಿಮಗೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ನೆನಪಿರಬಹುದು. ಮಹಾರಾಷ್ಟ್ರದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಶಿವಸೇನಾ ಒಟ್ಟಿಗೆ ಚುನಾವಣೆಯಲ್ಲಿ ಸೆಣಸಿದ್ವು, ಮೈತ್ರಿಕೂಟ ಮಾಡಿಕೊಂಡು. ಅಲ್ಲಿ SanjayRaut ಎನ್ನುವಂಥ ಶಕುನಿ ಈ ಉದ್ಧವ್ ಠಾಕ್ರೆಗೆ ಇನ್ನಿಲ್ಲದ ಹಾಗೆ ಪೀಡಿಸಿ ನೀನು ಮುಖ್ಯಮಂತ್ರಿ ಆಗು ಅಂತ ಹೇಳಿ ಲಾಲಸೆಯನ್ನು ತೋರಿಸಿ ಈ ಮೈತ್ರಿಕೂಟ ಇತ್ತು, ಅದು ಒಡೆಯಲಿಕ್ಕೆ ಕಾರಣ. ಒಡೆದ ಮೇಲೆ ಅದಕ್ಕೆ ಸಾಥ್ ಕೊಟ್ಟವರು ಯಾರು? ಇದೇ ಕಾಂಗ್ರೆಸ್ ಪಕ್ಷ ಮತ್ತು ಇದೇ ಶರದ್ ಪವಾರ್ನ ಎನ್ ಸಿ ಪಿ. ನೋಡಿ ಹೇಗಿದೆ. ಅದಕ್ಕಿಂತ ಮುಂಚೆ ಒಂದು ಬೆಳವಣಿಗೆ ನಡೆಯುತ್ತೆ. ಏನು ಬೆಳವಣಿಗೆ? ಸ್ವತಃ ಇವರ ಅಣ್ಣನ ಮಗ, ಶರದ್ ಪವಾರ್ನ ಅಣ್ಣನ ಮಗ ಅಜಿತ್ ಪವಾರ್, ಅಜಿತ್ ಪವಾರ್ ಜೊತೆಗೂಡಿ ಸರ್ಕಾರ ರಚನೆ ಆಗತ್ತೆ ಮಹಾರಾಷ್ಟ್ರದಲ್ಲಿ, ಬಿ ಜೆ ಪಿ ಸರ್ಕಾರ ರಚನೆ ಆಗತ್ತೆ. ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗ್ತಾರೆ, ಅಜಿತ್ ಪವಾರ್ ಉಪಮುಖ್ಯಮಂತ್ರಿ ಆಗ್ತಾರೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸರ್ಕಾರವನ್ನು ಇದೇ ಶರದ್ ಪವಾರ್ ಕೆಡುತ್ತಾರೆ. ಯಾವ ಮಟ್ಟಿನ ಅವಮಾನವನ್ನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾಗೆ ಮಾಡಿದ್ದಾರೆ ಅಂದರೆ, ನಿಮ್ಮನ್ನು ದೇಶದಲ್ಲಿ ಚಾಣಕ್ಯ ಅಂತ ಕರೀತಾರೆ ಅಮಿತ್ ಶಾ ಅವರೇ, ನಾನು ಮಹಾರಾಷ್ಟ್ರದ ಚಾಣಕ್ಯ ಅಂತ ಅವತ್ತು ತೋರಿಸ್ಕೊಟ್ಟಂಥ ಮನುಷ್ಯ ಈ ಶರದ್ ಪವಾರ್. ಸರ್ಕಾರ ಬಿದ್ದು ಹೋಗುತ್ತೆ, ಸೈಲೆಂಟಾಗಿರ್ತಾರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಅವಮಾನ ಅಂದರೆ ಎಂಥ ಅವಮಾನ, ಖುದ್ದು ಹೋಗುವಂಥ ಅವಮಾನ. ಆದರೆ ತಕ್ಷಣ ತೀರ್ಮಾನ ತೆಗೆದುಕೊಳ್ಳುವುದಿಲ್ಲ, ಸೈಲೆಂಟ್ ಆಗ್ತಾರೆ.
ಮುಂದೆ MahazvikasAghadi ಅಂತ ಮಾಡಿ ಕಾಂಗ್ರೆಸ್ಸು, ಇದೇ ಶರದ್ ಪವಾರ್ ಎನ್ ಸಿ ಪಿ ಮತ್ತು ಶಿವಸೇನೆ ಉದ್ಧವ್ ಠಾಕ್ರೆ ಮೂರು ಜನ ಸೇರಿ MahazvikasAghadi ಅಂತ ಮಾಡಿಕೊಂಡು ಉದ್ಧವ್ ಠಾಕ್ರೆಯನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಯಾವ ಸ್ಥಿತಿ ಬಂದ್ಬಿಡ್ತದೆ ಮಹಾರಾಷ್ಟ್ರದಲ್ಲಿ, ಬಿ ಜೆ ಪಿ ಹೊರಟೆ ಹೋಯಿತು, ಕೊಚ್ಕೊಂಡು ಹೋಯ್ತು. ಇವರು ಮೂರು ಜನ ಮೂರು ಜನ ಒಟ್ಟಾಗಿದ್ದಾರೆ. ಈ ಕಡೆ ನೋಡಿದರೆ ಹಿಂದುತ್ವದ ಅಲೆ ಇರುವಂಥ ಶಿವಸೇನೆ ಇದೆ, ಈ ಕಡೆ ನೋಡಿದರೆ ಮರಾಠಿ ಮಾಣಸ್ ಅನ್ನುವಂಥ ಎನ್ ಸಿ ಪಿ ಇದೆ, ಈ ಕಡೆ ನೋಡಿದ್ರೆ ಮುಸಲ್ಮಾನರು ಓಟ್ ತಗೊಳ್ಳುವಂಥ ಕಾಂಗ್ರೆಸ್ ಇದೆ. ಮೂರು ಜನ ಸೇರಿದರೆ ಬಿ ಜೆ ಪಿಗೆ ಜಾಗ ಎಲ್ಲಿ ಅಂತ ಎಲ್ಲರೂ ಪರಿಭಾವಿಸಿದ್ರು. ಮಹಾರಾಷ್ಟ್ರದಲ್ಲಿ ಮುಗಿದ ಕತೆ ಬಿ ಜೆ ಪಿದು ಅಂತ ಸೈಲೆಂಟಾಗಿದ್ದರು ಅಮಿತ್ ಶಾ, ನರೇಂದ್ರ ಮೋದಿ ಏನೂ ಮಾಡಲಿಲ್ಲ. ಎಲ್ಲ ಆದ ಮೇಲೆ ಇದ್ದಕ್ಕಿದ್ದ ಹಾಗೆ ಮೊದಲು ಮಾಡಿದ ಕೆಲಸ ಏನು ಅಂತಂದರೆ, ಅಲ್ಲಿ ಏಕನಾಥ ಶಿಂದೆ ಅನ್ನುವಂಥ ಒಬ್ಬ ಬಂಡಾಯಗಾರನ ಹುಟ್ಟು ಹಾಕಿತು ಭಾರತೀಯ ಜನತಾ ಪಕ್ಷ. ಯಾವುದು ವಂಶ ಪಾರಂಪರ್ಯದ ರಾಜಕಾರಣ, ಪಿತ್ರಾರ್ಜಿತ ಆಸ್ತಿ ಅಂತ ಪರಿಭಾವಿಸಿದ್ರು ಉದ್ಧವ್ ಠಾಕ್ರೆ, ನೋಡು ನೋಡ್ತಿರೋ ಹಾಗೆ ಮುಗಿಸ್ಬಿಟ್ರು. ಗೌಹಾತಿಗೆ ಕಳಿಸಿದ್ರು ಮೂವತ್ತ್ಮೂರು ಜನರನ್ನ, ಸರ್ಕಾರದಲ್ಲಿ ವಿಲೀನ ಮಾಡಿಕೊಂಡ್ರು. ಅವ್ರನ್ನೇ ಮುಖ್ಯಮಂತ್ರಿ ಮಾಡಿ ತಗೊಳ್ಳಿ, ನೀನೇ ಮುಖ್ಯಮಂತ್ರಿ ಆಗು, ಏಕನಾಥ್ ಶಿಂದೆ ನೀನೇ ಮುಖ್ಯಮಂತ್ರಿ. ದೇವೇಂದ್ರ ಫಡ್ನವೀಸ್ ಒಲ್ಲೆ ಒಲ್ಲೆ ಒಲ್ಲೆ, ನಾವು ಉಪಮುಖ್ಯಮಂತ್ರಿ ಆಗಲ್ಲ, ನೀವು ಸುಮ್ಮನೆ ಆಗು, ನೀವು ಮುಂದೆ ನೋಡ್ಕೊಳ್ಳೋಣ. ಮೋದಿಯವ್ರು ಹೇಳಾರಂದ್ರೆ ಆಗು ಅಂತ ಅವ್ರ ತಾಯಿ ಕೂಡ ಹೇಳಿದ್ರು, ದೇವೇಂದ್ರ ಫಡ್ನವೀಸ್ ತಾಯಿ. ಮೋದಿಯವ್ರು ಹೇಳಿದಾರೆ ಅಂದ್ರೆ ಹಿಂದೆ ಉದ್ದೇಶ ಇರುತ್ತೆ, ಅವ್ರು ಹೆಂಗೆ ಹೇಳಿದ್ರೆ ಕೇಳ್ಕೊ ದೊಡ್ಡವರವರು ಅಂತ ಹೇಳಿದ್ರು. ಆವಾಗ ದೇವೇಂದ್ರ ಫಡ್ನವೀಸ್ ಉಪಮುಖ್ಯಮಂತ್ರಿ ಆದರು. ಇಷ್ಟಕ್ಕೆ ಮುಗೀತು ಅಂತ ತಿಳ್ಕೊಬೇಕಾಗಿತ್ತು. ಇಲ್ಲ, ಮುಗಿಲಿಲ್ಲ. ಕಾಯ್ತಾ ಇದ್ರು ಇಬ್ಬರು, ಈ ಕಡೆ ನರೇಂದ್ರ ಮೋದಿ, ಈ ಕಡೆ ಅಮಿತ್ ಶಾ, ಈ ಕಡೆ ಅಜಿತ್ ಪವಾರ್. ಯಾರು ಒಂದೇ ದಿನಕ್ಕೆ ಬ್ಯಾಕ್ಔಟ್ ಮಾಡಿ ಓಡಿ ಹೋಗಿ ಅವಮಾನ ಮಾಡಿದ್ನಲ್ಲ, ಅದೇ ಮನುಷ್ಯನ ಹಿಡ್ಕೊಂಬಂದರು, ಅವ್ರ ಪಾರ್ಟಿನೇ ಮುಗಿಸ್ಬಿಟ್ರು. ಈಗ ಇದು ಚುನಾವಣಾ ಆಯೋಗಕ್ಕೆ ಹೋಗಿತ್ತು. ಏನಂತ, ಎನ್ ಸಿ ಪಿ ಯಾರ್ದು? ಚಿಕ್ಕಪ್ಪನಾದ ಶರದ್ ಪವಾರ್ದ, ಬಂಡಾಯ ಹೋದಂಥ ಅಜಿತ್ ಪವಾರ್ದ. ಕೊನೆಗೆ ಈಗ ಚುನಾವಣಾ ಆಯೋಗ ನಿನ್ನೆ ಮಂಗಳವಾರ ತೀರ್ಪು ಕೊಟ್ಟಿದೆ. ಅದರ ಗಡಿಯಾರದ ಚಿಹ್ನೆ ಇದೆಯಲ್ಲ, ಸಮಯವನ್ನು ಹೇಳುವಂಥದ್ದು, ಸಮಯವನ್ನು ಹೇಳುವಂಥದ್ದು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಭಾಳ ದೊಡ್ಡದಾದಂಥ ತಾತ್ಪರ್ಯ ಇದೆ. ರಾಜಕಾರಣದಲ್ಲಿ ಏನೆಲ್ಲವನ್ನೂ ಸಮಯ ತೀರ್ಮಾನ ಮಾಡುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಿಲ್ಲ. ಎನ್ ಸಿ ಪಿಯ ಚಿಹ್ನೆ ಗಡಿ ಗೋಡೆಯ ಮೇಲಿರುವಂಥ ಗಡಿಯಾರ, ಆ ಚಿಹ್ನೆ ಮತ್ತೊಂದು ಪಕ್ಷದ ಹೆಸರು ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ, ಎರಡು ಅಜಿತ್ ಪವಾರ್ಗೆ ಸಲ್ಲುವಂಥದ್ದು ಅಂತ ಚುನಾವಣಾ ಆಯೋಗ ತೀರ್ಪನ್ನು ಕೊಟ್ಟಿದೆ. ಅಲ್ಲಿಗೆ ಸಂಪೂರ್ಣವಾಗಿ ಶರದ್ ಪವಾರ್ ಅವರನ್ನು ಇವರಿಬ್ಬರೂ ಇದಾರಲ್ಲ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ, ಸಂಪೂರ್ಣವಾಗಿ ಅವರ ರಾಜಕೀಯ ಬದುಕನ್ನು ಮುಗಿಸಿಬಿಟ್ಟಿದ್ದಾರೆ. ಯಾರು ಉಳಿದವರಿಗೆಲ್ಲರಿಗೂ ಬೆನ್ನಿಗೆ ಚೂರಿ ಹಾಕ್ತಿದ್ರು ಶರದ್ ಪವಾರ್ ಅವರಿಗೆ, ಅವರಿಗೆ ಮರ್ಮಾಘಾತ ಕೊಟ್ಟವರು ಅಂತ ಯಾರಾದರೂ ಇದ್ರು ಇಲ್ಲಿವರೆಗೂ ಅದು ಇವರಿಬ್ಬರೇ. ಅದಕ್ಕೆ ಯಾವತ್ತೂ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಯಾಕೆ ಸುಮ್ಮನಿದ್ದಾರೆ ಯಾಕೆ ಸುಮ್ಮನಿದ್ದಾರೆ ಅಂತ ಯಾವತ್ತೂ ಅನ್ನಬಾರ್ದು. ಅವರು ತುರ್ತು ತೀರ್ಮಾನಗಳನ್ನು ತೆಗೆದುಕೊಳ್ಳುವುದಿಲ್ಲ. ಸಮಯ ಬಿಟ್ಟು ನಿಧಾನವಾಗಿ ಆಲೋಚಿಸಿ ಕೊಟ್ಟ ಹೊಡೆತವ ಮರ್ಮಾಘಾತವೇ ಆಗಿರಬೇಕು ಅಂತ ಪೆಟ್ಟನ್ನು ವಿರೋಧ ಪಕ್ಷಕ್ಕೆ ಕೊಡ್ತಾರೆ. ಒಂದು ಪೆಟ್ಟಿನಿಂದ ನಾಲ್ಕು ಜನ ಉದುರಿ ಹೋಗುವಂಥ ಸ್ಥಿತಿ ಮಾಡ್ತಾರೆ. ನೋಡಿ ಈಗ ಆಗಿರೋದು ನೋಡಿ, ಈಗ ಇಂಡಿಯಾ ಅಲಯನ್ಸ್, ಇಂಡಿಯಾ ಅಲಯನ್ಸ್ನ ಕತೆ ಏನು ಹೇಳಿ ಹಂಗಾರೆ? ಶರದ್ ಪವಾರ್ ಅಸ್ತಿತ್ವದಲ್ಲೇ ಇಲ್ಲ. ಆ ಕಡೆ ಮಮತಾ ಬ್ಯಾನರ್ಜಿ ಬಿಟ್ಟು ಹೋದರು, ಈ ಕಡೆ ಈ ಕಡೆ ಅಖಿಲೇಶ್ ಯಾದವ್ ಬಿಟ್ಟು ಹೋದ, ಸ್ವತಃ ಇದನ್ನು ಕಟ್ಟಿದಂಥ ನಿತೀಶ್ ಕುಮಾರೇ ಇಲ್ಲ. ಯಾರು ಇದರ ಸೂತ್ರಧಾರ ಆಗಿದ್ರು ಅವರೇ ಈಗ ಇಂಡಿಯಾ ಅಲಯನ್ಸಲ್ಲಿಲ್ಲ. ಅಲ್ಲಿಗೆ ಇಂಡಿಯಾ ಅಲಯನ್ಸ್ ಅನ್ನೋದು ಎಲ್ಲಿದೆ?
ಇವರು ಇಷ್ಟು ಭಾಷಣ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಕಾದು ಸುಮ್ಮನೆ ಕೂತಿದ್ರು ಇಬ್ಬರು. ಇಂಥದ್ದೊಂದು ಮರ್ಮಾಘಾತವಾಗುವಂಥ ಏಟನ್ನು ಕೊಟ್ಟರು. ಭಗವಾನ್ ಕಾ ಲಾತ್ಕೋ ಆವಾಜ್ನ ಅಂತ ಒಂದು ಮಾತಿದ್ದು. ದೇವರು ಕೂಡ ಹೊಡೆತಕ್ಕೆ ಪೆಟ್ಟು ನೋವು ಗೊತ್ತಾಗಲ್ಲಂತ ಹೊರಗಡೆ. ಮೂಗೇಟು ಅಂತ ಕರೀತಾರೆ ಈ ಕಡೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ, ಮೂಗೇಟು ಅಂತ ಹೊರಗಡೆ ಕಾಣಲ್ಲ, ಒಳಗಡೆನೆ ಪೆಟ್ಟು ಯವ್ವಾ ಅನ್ಬೇಕು, ಆ ಥರ ಹೊಡೆತ. ಆ ಹೊಡೆತನ ಈಗ ಶರದ್ ಪವಾರ್ ಕೊಟ್ಟಿದ್ದಾರೆ. ಸ್ವತಃ ಅವರ ಮಗಳಿದಲ್ಲ ಸುಪ್ರಿಯಾ ಸುಳೆ, ಆಕೆ ಈ ಬಾರಿ ಬಾರಾಮತಿ ಕ್ಷೇತ್ರದಿಂದ ಗೆಲ್ಲುವುದು ಕೂಡ ಕಷ್ಟ ಇದೆ. ಅಜಿತ್ ಪವಾರ್ ಸೇರಿಕೊಂಡಾಗ ನಾವು ಎಲ್ಲರೂ ಬೈದಿದ್ದೇವೆ, ನಾನು ಕೂಡ ಟೀಕೆ ಮಾಡಿದ್ದೇನೆ. ಭ್ರಷ್ಟಾತಿ ಭ್ರಷ್ಟ ವ್ಯಕ್ತಿ, ಮೈ ತುಂಬ ಕೇಸ್ಗಳಿದಾವೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ದು, ಜೊತೆಗೆ ವಂಶ ಪಾರಂಪರ್ಯದ ರಾಜಕಾರಣಕ್ಕಿರುವಂಥ ಎದುರುಗಡೆ ಜಲ ಜ್ವಲಂತ ನಿದರ್ಶನ, ಇಂಥವನ್ನೆಲ್ಲ ಯಾಕೆ ತಗೋತಾರೆ ನರೇಂದ್ರ ಮೋದಿ ಅವರು? ಇಷ್ಟೆಲ್ಲ ಸಿದ್ಧಾಂತ ಮಾತಾಡ್ತಾರೆ. ರಾಜಕಾರಣದಲ್ಲಿ ಎರಡಿದೆ, ಒಂದು ಸಿದ್ಧಾಂತದ ರಾಜಕೀಯ, ಇನ್ನೊಂದು ವ್ಯವಹಾರ ರಾಜಕೀಯ. ನರೇಂದ್ರ ಮೋದಿ ಅವರು ಯಾವಾಗ ಯಾವುದನ್ನು ಬಳಸಬಹುದು ಅಂತ ತುಂಬ ಚೆನ್ನಾಗಿ ಬಲ್ಲಂಥ ನಿಜವಾದ ಚಾಣಕ್ಯನಲ್ಲಿ ಚಾಣಕ್ಯ. ಚಾಣಕ್ಯನಲ್ಲಿ ಮೆಹಬೂಬಾ ಮುಫ್ತಿ ಜೊತೆ ಕಾಶ್ಮೀರದಲ್ಲಿ ಸರ್ಕಾರ ಮಾಡಿದ್ರಿ, ಯಾರಾದರೂ ಒಪ್ತಾರ? ಪ್ರತ್ಯೇಕತಾವಾದಿ ಯಾಕೆ ಅವ್ರ ಜೊತೆ ಸರ್ಕಾರ ಮಾಡಿದರು. ಏನು ಮಾಡಿದರು ಕೊನೆಗೆ? ಸರ್ಕಾರ ಮಾಡಿ ಆಡಳಿತದಲ್ಲಿರುವಂಥ ಎಲ್ಲ ಲೂಪ್ ಹೋಲ್ಗಳನ್ನು ಸಂಗ್ರಹ ಮಾಡಿದರು. ರಾತ್ರೋರಾತ್ರಿ ಸರ್ಕಾರ ಕೆಡವಿದ್ರು. ಮಾರನೇ ದಿವಸ ನೋಡಿದರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಿದರು. ಅಂದರೆ ಉದ್ದೇಶವಿಲ್ಲದೆ ನರೇಂದ್ರ ಮೋದಿ ಯಾವ ಕೆಲಸ ಮಾಡೋದಿಲ್ಲ. ಇದನ್ನು ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ತುಂಬ ಚೆನ್ನಾಗಿ ತಿಳ್ಕೊಬೇಕು. ಯಾಕಂದರೆ ತುಂಬ ಹಗುರವಾಗಿ ಮಾತನಾಡುವಂಥ ರಾಜಕಾರಣಿಗಳು ಯಾರಾದರೂ ಇದ್ದರೆ ಅದು ಕರ್ನಾಟಕದಲ್ಲಿರುವಂಥವ್ರು ಇಬ್ಬರು, ಒಂದು ಡಿ ಕೆ ಶಿವಕುಮಾರ್, ಇನ್ನೊಂದು ಸಿದ್ದರಾಮಯ್ಯ. ಸಿದ್ದರಾಮಯ್ಯ ತುಂಬ ಜಾಸ್ತಿ. ಡಿ ಕೆ ಶಿವಕುಮಾರ್ಗೆ ತಿಹಾರ್ ಜೈಲಿಗೆ ಹೋಗಿ ಬಂದಾಗಲೇ ಗೊತ್ತಾಗಿದೆ ಏನು ಇವ್ರ ಶಕ್ತಿ ಅಂತ. ಈಗ ಅವರು ಲೀಸರ್ ಪೀರಿಯಡಲ್ಲಿದ್ದಾರೆ, ಮತ್ತು ಯಾವಾಗ ಬೇಕಾದ್ರೂ ಜೈಲಿಗೆ ಹೋಗುವ ಸಾಧ್ಯತೆಗಳಿರ್ತವೆ. ಕೋರ್ಟಿನ ಕೇಸ್ ನಡೀತಾ ಇದೆ. ಈಗ ಸಿದ್ದರಾಮಯ್ಯನವರು ಈಗ ಉದ್ದಟತನದ ಮಾತಾಡ್ತಾ ಇದ್ದಾರಲ್ಲ, ಅವರ ರಾಜಕೀಯ ಭವಿಷ್ಯ ಹೇಗಿರುತ್ತೆ ಸ್ವಲ್ಪ ದಿನದಲ್ಲಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈ ಸಂಚಿಕೆ ಎಷ್ಟಾಗಿದ್ದರೆ ಇದರ ಕುರಿತಾಗಿ ಎರಡು ಲೈನ್ ಕಮೆಂಟ್ ಮಾಡಿ. ಮತ್ತು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.